ಅನಂತಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕೀ ಜೈ. ಓಂ ಸಾಯಿರಾಮ್ ಸಾಯಿರಾಮ್ ಸಾಯಿರಾಮ್. ಇಂದು ಗುರುವಾರ, ಆಷಾಢ ಮಾಸದಲ್ಲಿ ಭೋರ್ಗರೆಯುವ ಎಲ್ಲ ಕಡೆಗೆ ಪ್ರವಾಹ ಉಕ್ಕಿ ಹರಿತಾ ಇದೆ. ಈ ಸಂದರ್ಭದಲ್ಲಿ ಇಂದಿನ ಗುರುವಾರದಲ್ಲಿ ಎಂದಿನಂತೆ ಸಾಯಿ ವಿಚಾರಗಳನ್ನು ತಮ್ಮ ಎದುರಿಗೆ ನಾನು ಅರ್ಹತಾ ಇದ್ದೇನೆ. ಸಾಯಿಯ ಸೇವಕನಾಗಿ ಆ ವಿಚಾರಗಳು ನಿಮ್ಮ ಹೃದಯಕ್ಕೆ ನಾಟಿದರೆ, ಅದೇ ಅದರ ಫಲ ನಿಮಗೆ ಸಿಕ್ಕಿದರೆ, ಈ ಉಪದೇಶಾಮೃತದಿಂದ ಒಬ್ಬ ಸೇವಕನಾಗಿ ಸಾಯಿಯ ದೂತನಾಗಿ ನಾವು ನೀಡಿದಂಥ ಸಂದೇಶಗಳು ನಿಮಗೆ ನಾಟಿದರೆ ಅದೇ ನನಗೆ ತಾವು ನೀಡಿದಂಥ ಮಹಾಪ್ರಸಾದ ಅಂತ ನಾನು ತಿಳ್ಕೊಳ್ಳುತ್ತೇನೆ. ನಾವು ಯಾವತ್ತೂ ಸಾಯಿ ಸಚ್ಚರಿತ್ರೆಯ ವಿಚಾರಧಾರೆಯನ್ನು ಮುಂದಿಟ್ಟುಕೊಂಡು ನಿಮ್ಮ ಜೊತೆಗೆ ಬಾಬಾ ಅವರ ವಿಚಾರಧಾರೆಯನ್ನು ಸಾಯಿ ಭಕ್ತರಿಗೆ ಉಣಬಡಿಸ್ತಾ ಇದ್ದೇನೆ. ಸಾಯಿ ಸಚ್ಚರಿತ್ರೆಯಲ್ಲಿ 32ನೇ ಅಧ್ಯಾಯದಲ್ಲಿ ಬಾಬಾ ಅವರು ಉಪವಾಸದ ಬಗ್ಗೆ ಒಂದು ವಿಚಾರಧಾರೆಯನ್ನು ಮಂಡಿಸ್ತಾರೆ. ಬಾಬಾ ಅವರ ಸನ್ನಿಧಾನಕ್ಕೆ ಶ್ರೀಮತಿ ಗೋಖಲೆ ಬಾಯಿ ಬಾಬಾ ಅವರನ್ನ ಕಾಣಬೇಕಂತ 3 ದಿನ ಶಿರ್ಡಿಗೆ ಬಂದು ಉಪವಾಸ ಮಾಡಬೇಕಂತ ಒಂದು ನಿರ್ಣಯ ಮಾಡ್ತಾರೆ. ಈ ಸಂದರ್ಭದಲ್ಲಿ ಹಲವು ವಿಚಾರಗಳನ್ನು ಸೂಕ್ಷ್ಮವಾಗಿ ತಮ್ಮ ಎದುರಿಗೆ ಇಡ್ಲಿಕ್ಕೆ ಇಷ್ಟಪಡ್ತೇನೆ. ಬಾಬಾ ಅವರ ವಿಚಾರಗಳು, ಅದ್ರ ಜೊತೆಯಂತೆ ವಿಮರ್ಶಾತ್ಮಕವಾದಂಥ ಡಿ.ವಿ. ಗುಂಡಪ್ಪನವರ ಮಂಕುತಿಮ್ಮನ ಕಗ್ಗದ ಸಾರದ ಜೊತೆಗೆ ನಾನು ಇದನ್ನು ಪ್ರಸ್ತುತಪಡಿಸ್ತಾ ಇದ್ದೇನೆ. ಬಾಬಾ ಅವರು ಹೇಳ್ತಾ ಇದ್ರು, ಯಾರಾದರೂ ಉಪವಾಸ ಮಾಡ್ತಾರಂದ್ರೆ ಉಪವಾಸ ಮಾಡ್ಲಿಕ್ಕೆ ಬಿಡುವುದಿಲ್ಲಾಗಿದ್ರು. ಉಪವಾಸ ಮಾಡುವನ ಮನಸ್ಸು ನೆಮ್ಮದಿಯಿಂದ ಇರುವುದಿಲ್ಲ, ಅವನು ಪಾರಮಾರ್ಥಿಕ ಜ್ಞಾನವನ್ನು ಪಡೆಯುವುದು ಹೇಗೆ? ಮನಸ್ಸು ಸ್ಥಿಮಿತ ಇರುವುದಿಲ್ಲ, ಬುದ್ಧಿ ಸ್ಥಿಮಿತ ಇರುವುದಿಲ್ಲ ಅಂತ ಬಾಬಾರವರು ಉಪದೇಶವನ್ನು ಯಾಕಾಗಿ ಹೊಟ್ಟೆ ತುಂಬಿ ಅಜೀರ್ಣಾವಸ್ಥೆ ಆಗೋ ತನಕ ಅಲ್ಲ, ಜೀರ್ಣಾವಸ್ಥೆ ಆಗೋ ತನಕ ಏನು ತಿಂದು ಮನಸ್ಸು ಹೃದಯ ಉದರ ಸಮಾಧಾನ ಚಿತ್ತದಲ್ಲಿರುವಾಗ ಸಾಧನೆ ಸುಲಭವಾಗ್ತದೆ, ಕೇವಲ ಉಪವಾಸ ವ್ರತದಿಂದ ಆಗಲ್ಲ ಅಂತ ಬಾಬಾ ಹೇಳ್ತಾ ಇದ್ರು. ಹಾಗೆ ಹೀಗೆ ಉದಾಹರಣೆಯಾಗಿ ಮಂಕುತಿಮ್ಮನ ಕಾರ್ಯದಲ್ಲಿ DVG ಗುಂಡಪ್ಪನವರು ಬಹಳ ಚೆನ್ನಾಗಿ ವಿಸ್ತಾರವಾಗಿ ಇದೇ ವಿಚಾರದಲ್ಲಿ DVG ಅವರು ಮಂಡಿಸಿದ್ದಾರೆ. ಎಲ್ಲ ಮಂದಿರಗಳಲ್ಲೂ ಸಾಯಿ ಮಂದಿರದಲ್ಲಿ ಹೋದಾಗ, ಬಾಬಾ ಚರಣಕ್ಕೆ ಹೋದಾಗ ನಾವು ಕಾಣೋದು ಎರಡೇ ವಾಕ್ಯಗಳು, ದೇಹ ವಾಕ್ಯಗಳು, ಶ್ರದ್ಧಾ ಸಬೂರಿ.
ಶ್ರದ್ಧೆ ಹೇಗೆ ಉತ್ಪನ್ನ ಆಗಬೇಕು, ಸಬೂರಿ ಹೇಗೆ ಉತ್ಪನ್ನ ಆಗಬೇಕು, ಶ್ರದ್ಧೆಯಿಂದ ಬಾಬಾ ಅವರನ್ನು ಹೇಗೆ ಕಾಣಬೇಕು, ಸಬೂರಿಯಿಂದ ಹೇಗೆ ಅಂದರೆ ತಾಳ್ಮೆಯಿಂದ ಬಾಬಾ ಅವರನ್ನು ಹೇಗೆ ಕಾಣಬೇಕು. ಗೋಖಲೆಬಾಯಿಯವರಿಗೆ ಇದು ಅರ್ಥ ಆಗಿಲ್ಲ. ಉಪವಾಸ ಮಾಡೋದ್ರಿಂದ ನಾವು ಸಾಧನೆ ಮಾಡಬಹುದು, ನಾವು ಹಾಗೆ ತಿಳ್ಕೊಳ್ಳುತ್ತೇವೆ. ಯಾವುದೊಂದು ವ್ರತ ಮಾಡ್ತೇವೆ. ಉಪವಾಸ ಬೇರೆ, ಉಪವಾಸ ವ್ರತ ಬೇರೆ. ಹಿಂದಿನ ಕಾಲದಲ್ಲಿ ಋಷಿ ಮುನಿಗಳು ಉಪವಾಸವನ್ನು ಮಾಡ್ತಾ ಇದ್ರು, ಅದರ ದೇಹ ಶುದ್ಧೀಕರಣಕ್ಕಾಗಿ, ದೇಹದ ನೈರ್ಮಲ್ಯೀಕರಣಗಳನ್ನು ಹೊರಗೆ ಹಾಕಲು, ದೇಹದಲ್ಲಿ ಹೊಸ ಜೀವಕೋಶ ಉತ್ಪನ್ನವಾಗಿ ಹೊಸ ಜೀವಗಳು ಉತ್ಪತ್ತಿ ಆಗ್ತದೆ ಜೀವಕೋಶಗಳಿಂದ. ಮನಸ್ಸು ನೆಮ್ಮದಿಯಿಂದ ಶಾಂತ ರೀತಿಯಿಂದ ವರ್ತಿಸಲು ಉಪವಾಸ ಮಾಡ್ತಾ ಇದ್ರು, ಆರೋಗ್ಯಕರಕ್ಕಾಗಿ ಉಪವಾಸ ಮಾಡ್ತಾ ಇದ್ರು. ಅದು ಈಗ ಕ್ರಮೇಣವಾಗಿ ವ್ರತ ಅಂತ ಕೆಲವು ವ್ರತಗಳನ್ನು ಆಚರಣೆ ಮಾಡ್ತಾರೆ. ಒಂದು ವಿಚಾರವನ್ನು ಹೇಳಬಾರ್ದು, ಒಂದು ದಿನದ ವ್ರತ ಇರ್ತದೆ, ಯಾವುದೇ ವ್ರತ ಇರಲಿ, ಸಂಕಷ್ಟ ವ್ರತ ಇರಲಿ, ಆಷಾಢ ಏಕಾದಶಿ ವ್ರತ ಇರಲಿ, ವ್ರತವನ್ನು ಮಾಡುವಾಗ ಮುಂಚಿನ ದಿನ ನಾವು ಹೊಟ್ಟೆ ತುಂಬ ಊಟ ಮಾಡಿರ್ತೇವೆ, ಉಪವಾಸದ ದಿನ ಉಪವಾಸ ಮಾಡ್ತೇವೆ, ಮರುದಿನ ಪುನಃ ಹೊಟ್ಟೆ ತುಂಬ ಊಟ ಮಾಡ್ತೀವಿ. ನಾನು ಉಪವಾಸ ಮಾಡಿದೆ ಎಂದು ಒಂದು ಹೆಗ್ಗಳಿಕೆ ಅಷ್ಟೇ, ಆದರೆ ಸಾಧನೆ ನಿಮ್ಮ ಅನಿಸುತ್ತದೆ, ನಾನು ವ್ರತ ಮಾಡಿ ಇವತ್ತು ಸಾಧನೆ ಮಾಡಿದೆ, ಇದು ಖಂಡಿತ ಸಾಧ್ಯವಿಲ್ಲ. ಅದಕ್ಕೆ ಬಾಬಾ ಹೇಳುದು. ಇಲ್ಲಿ ಹೇಳ್ತಾ ಇರೋದು ವಿಷಯ, ಉಪವಾಸದಿಂದ ಸಾಧನೆ ಮಾಡಲಿಕ್ಕೆ ಕಷ್ಟ, ಸಾಧನೆಯಿಂದ ಉಪವಾಸ ಮಾಡಬೇಕು. ಯಾಕೆಂದ್ರೆ ಉಪವಾಸದ ಹಿಂದಿನ ವೇದಿಕೆಯನ್ನು ನೀವು ಸಿದ್ಧಪಡಿಸಿಕೊಳ್ಬೇಕು, ಉಪವಾಸದ ನಂತರವೂ ಆ ವೇದಿಕೆ ಮುಂದುವರಿಬೇಕು, ಅಂದ್ರೆ ಸಾಧನೆ ಆಗಿರ್ಬೇಕು. ಉದಾಹರಣೆಗೆ ಒಂದೇ ಉದಾಹರಣೆ ಕೊಡ್ತೀನಿ. ಪ್ರಧಾನಿಯವರು ನವರಾತ್ರಿಗೆ 9 ದಿನ ನಿಂಬೆ ಹಣ್ಣಿನ ರಸವನ್ನ ಕುಡಿದು ಉಪವಾಸ 9 ದಿನ. ಇದು ರಾಜಕೀಯದಲ್ಲಿ ರಂಗದಲ್ಲಿ ಇಟ್ಕೊಂಡು ಇಷ್ಟೊಂದು ಮಾಡುದು, ಓಡಾಟ ಮಾಡ್ತಾ ಯಾವುದೇ ಕೆಲಸವನ್ನು ನಿಲ್ಲಿಸದೆ 9 ದಿನ ಮಾಡ್ತಾರಂದ್ರೆ ಅದು ಸಾಧನೆ. ಸಾಧನೆಯಿಂದ ಉಪವಾಸ ಮಾಡಬಹುದು, ಉಪವಾಸದಿಂದ ಸಾಧನೆ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಇದು ತಿರುಳು. ಹಾಗೆ ಈ ಡಿ ವಿ ಗುಂಡಪ್ಪರು ಬಹಳ ಚೆನ್ನಾಗಿ ಹೇಳ್ತಾರೆ ಒಂದು ಕಡೆ, ಮನವ ಆಳುವುದು ಹಠದ ಮಗುವ ನಾಳುವ ನಯದೆ, ಇನಿತನಿತು ಸವಿಯುಣಿಸು ಸವಿಕತೆಗಳಿಂದ, ಅನುಕೂಲಿಸದು ಬರಿಯ ಕೂಗು ಬಡಿತಗಳಿಂದ, ಇನಿತಿತ್ತು ಮರಸಿನಿತ ಮಂಕುತಿಮ್ಮ. ಒಂದು ಮಗು ಹಠ ಮಾಡ್ತಾ ಇರುವಾಗ ಮಗುವಿಗೆ ನಾವು ಜೋರಾಗಿ ಆ ಮಗುವನ್ನ, ಹಠ ಮಾಡುವ ಮಗುವನ್ನ ಮತ್ತು ಹೊಡೆತ ಹಾಕಿ ಸುಮ್ಮನಿರೋ ಅಂತ ಹೇಳಲಿಕ್ಕೆ ಆ ಮಗು ಹಠವನ್ನು ಕಡಿಮೆ ಮಾಡೋಲ್ಲ. ನಾವೇನು ಮಾಡಬೇಕು? ಹಠ ಮಾಡುವ ಮಗುವನ್ನ ಸಂತೈಸಬೇಕು. ಯಾವ ರೀತಿ? ಸ್ವಲ್ಪ ಸಿಹಿಯ ತಿಂಡಿಯನ್ನು ಕೊಟ್ಟು ಅಥವಾ ಆಕರ್ಷಕವಾದಂಥ ಕಥೆಯನ್ನು ಹೇಳಿ ಆ ಮಗುವನ್ನು ಸಂತೈಸಿದರೆ ಆ ಮಗು ಒಂದು ಹಂತದಲ್ಲಿ ಹಠ ಮಾಡೋತನವನ್ನು ಕಡಿಮೆ ಮಾಡುತ್ತೆ, ಕೋಪವನ್ನು ತಗ್ಗಿಸಿಕೊಳ್ಳುತ್ತದೆ. ಹಾಗೆ ನಮ್ಮ ಮನಸ್ಸು ಸಹ, ನಾನು ಉಪವಾಸ ವ್ರತ ಮಾಡ್ತೇನೆ, ಉಪವಾಸ ಮಾಡೇ ನಾನು ಸಾಧನೆ ಮಾಡ್ತೇನೆ, ಸಾಧ್ಯತೆ ಇಲ್ಲ. ಮನಸ್ಸು ಅದಕ್ಕೆ ಸಿದ್ಧವಾಗಿರಬೇಕು. ಮನಸ್ಸನ್ನು ಹತೋಟಿಗೊಳಿಸಿದ್ರೆ ಮಾತ್ರ ಈ ಉಪವಾಸ ಸಾಧನೆ, ಉಪವಾಸ ವ್ರತ ಮಾತ್ರ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಸಾಧನೆ ಮಾಡಬೇಕಿದ್ರೆ ಆ ಮನಸ್ಸಿಗೆ ಏನು ಬೇಕೋ ಅದನ್ನು ಸ್ವಲ್ಪ ಕೊಡ್ತಾ ಹೋಗ್ಬೇಕು. ಅದು ಕೊಡದೇ ಇದ್ದಲ್ಲಿ ನಿಮ್ಮ ಉಪವಾಸ ವ್ರತಕ್ಕೆ ಒಂದು ಅರ್ಥ ಬರಲ್ಲ. ಅದಕ್ಕಾಗಿ ಸಾಯಿಬಾಬರು ಅದೇ ಹೇಳ್ತಾ ಇದ್ರು ಸಚ್ಚರಿತ್ರೆಯಲ್ಲಿ, ಬರೀ ಹೊಟ್ಟೆಲಿದ್ರೆ ಪರಮಾತ್ಮನ ಸಾಕ್ಷಾತ್ಕಾರ ಆಗಲ್ಲ. ಅದಕ್ಕಾಗಿ ಮಂಕುತಿಮ್ಮನ ಕಗ್ಗದಲ್ಲಿ ಸಹ ಡಿವಿಜನ್ ಒಂದು ಸುಂದರ ವಾಕ್ಯ ಹೇಳ್ತಾರೆ, ಹೃದಯ ದಬ್ಬರವೇನೋ ಹೊಟ್ಟೆ ಇಬ್ಬರದಂತೆ, ಅದರಡಿತ ಕೊರಳ ನಾಳದ ಸದ್ದಿನಿಂದ ಅದೇ ನಗು ದುಗುಡುಗಳು, ಅದೇ ಹೊಗಳು ತೆಗಳುಗಳು, ಅದನ್ನೆಣಿಸಿ ಶಾಂತಿಯಲೋ ಮಂಕುತಿಮ್ಮ. ಹೊಟ್ಟೆಗೆ ಮಿತವಾದಂಥ ಆಹಾರವನ್ನು ಹಾಕಿದರೆ ಮಾತ್ರ ಅದು ಜೀರ್ಣಗೊಳಿಸ್ತದೆ, ಅದರಿಂದ ಸಮಾಧಾನ ಆಗುತ್ತೆ. ಎಷ್ಟು ಬೇಕು ಅಷ್ಟು ದೇಹ ಪುಷ್ಟಿ ಆಗ್ತದೆ, ಮನಸ್ಸು ತೃಪ್ತಿ ಆಗ್ತದೆ, ಮನಸ್ಸು ಒಂದು ಕೇಂದ್ರೀಕರಣ ಆಗ್ತದೆ. ಅಂದರೆ ಉದರ ಮತ್ತು ಹೃದಯ ನಮ್ಮ ಮನಸ್ಸಿಗೆ ಹೇಗೆ ಎರಡೂ ಕೀಲು ಚಕ್ರಗಳಂತೆ ತಿಳ್ಕೊಳ್ಳಿ. ಉಪವಾಸಕ್ಕೆ ವ್ರತದ ವಿಷಯಕ್ಕೆ ನಾನು ಇದನ್ನು ಹೇಳ್ತಾ ಇದ್ದೇನೆ. ಅವು ನಮಗೆ ಪ್ರತ್ಯಕ್ಷವಾಗಿ ಆ ವೇದನೆ ನಮಗೆ ಅರ್ಥ ಆಗಲ್ಲ. ಮೊದಲನೇದು ಹೊಟ್ಟೆಯಲ್ಲಾಗುವ ಹಸಿವು, ಎರಡನೇದು ಮನಸ್ಸಿನಲ್ಲಾಗುವ ಮಮತೆ. ಹೊಟ್ಟೆ ಉಬ್ಬರ ಆದಾಗ ಎಷ್ಟು ಬೇಕು ಅಷ್ಟೇ ತಿನ್ನಬೇಕು, ಹೆಚ್ಚು ತಿಂದರೆ ಅಜೀರ್ಣ ಆಗತ್ತೆ. ಹಾಗೆ ಹೊಟ್ಟೆ ತನಗೆ ಎಷ್ಟು ಬೇಕು ಅದನ್ನು ಕೇಳತ್ತೆ, ಅಷ್ಟೇ ಪೂರೈಸಬೇಕು. ಹೊಟ್ಟೆಯನ್ನು ತಳಮಳಿಸಬಾರ್ದು. ಹೊಟ್ಟೆಯ ಉಬ್ಬರ, ಅದರ ವೇದನೆಯನ್ನ ನಮ್ಮ ಚಟುವಟಿಕೆ ಮೂಲಕ ಅದನ್ನು ತೋರ್ಪಡಿಸ್ಬೋದು, ನಾವು ತೋರ್ಪಡಿಸ್ತದೆ. ಯಾಕೆ ಎಷ್ಟೋ ಉಪವಾಸ ಮಾಡಿದ್ಮೇಲೆ ಉಪವಾಸ ನಾಳೆ ಇವತ್ತು ಉಪವಾಸ ಮಾಡೋದು ನಾಳೆ ಎಷ್ಟು ತಿನ್ನಬಲ್ಲೇನೋ ಆ ವಿಚಾರದಲ್ಲಿ ಭ್ರಮೆಯಲ್ಲಿ ಇರ್ತಾರೆ ಇವತ್ತು. ಯಾಕೆ ಹೇಳ್ತವೆ, ಉಪವಾಸ ಮಾಡೋದು ನಂತರ ದುಪ್ಪಟ್ಟು ಊಟ ಅಂತ, ಅದಲ್ಲ. ಹಾಗೆ ಹೊಟ್ಟೆ ಉಬ್ಬರ ಮತ್ತು ಹೃದಯದದ್ದು ವೇದನೆಯೂ ಹಾಗೆ, ಹೃದಯದಲ್ಲಿ ವೇದನೆ ಇರಬಾರ್ದು. ಹೃದಯದ ವೇದನೆ ನಗು ಮೂಲಕನೂ ಬರ್ತದೆ ಅಥವಾ ದುಃಖದ ಮೂಲಕವೂ ಹೊರಬರಬಹುದು. ಆ ಎರಡು ಉದರದ ಉಬ್ಬರ, ಹೃದಯದ ಉಬ್ಬರವನ್ನು ಸ್ಥೀಮಿತದಲ್ಲಿರಬೇಕು. ಆ ರೀತಿ ಮನಸ್ಸನ್ನು ಕೇಂದ್ರೀಕರಿಸಿ ಶಾಂತ ರೀತಿಯಿಂದ ಧ್ಯಾನದತ್ತ ತೊಡಗಬೇಕು.
ಜಪ ಅನುಷ್ಠಾನ ಅಂದರೆ ವ್ರತಕ್ಕೆ ನೀವು ಅಣಿಯಾಗಬೇಕು. ಕೇವಲ ಅದರ ಹಿಂದಿನ ವೇದಿಕೆಯನ್ನು ತಿಳಿಪಡಿಸದೆ ಕೇವಲ ಒಂದು ದಿನ ಉಪವಾಸ ಮಾಡಿ, ನಾನು ಉಪವಾಸ ಮಾಡಿದೆ, ಉಪವಾಸ ವ್ರತ ಮಾಡಿದೆ ಅಂತ ದೇಹವನ್ನು ತಳಮಳಿಸಿ ಸಾಧನೆ ಆಗಲ್ಲ. ಸಾಧನೆ ಹೇಗಿರ್ಬೇಕಂದ್ರೆ ನಿತ್ಯ ಸಾಧನೆ ಹಿಂದಿನ ನಾಮ ಜಪ ಅನುಸಂಧಾನಗಳು ಮಾಡ್ತಾ ಮಾಡ್ತಾ ಉಪವಾಸ ಮಾಡಿ ಏನು ತೊಂದರೆ ಆಗಲ್ಲ. ಒಂದು ದಿನ ಅಲ್ಲ, 2 ದಿನ ಉಪವಾಸ ಮಾಡಿ, 3 ದಿನ ಉಪವಾಸ ಮಾಡಿ, 4 ದಿನ ಉಪವಾಸ ಮಾಡಿ, ದೇಹಕ್ಕೆ ಯಾವ ಬಾಧೆ ಆಗೋದಿಲ್ಲ. ಯಾಕಂದ್ರೆ ಸಾಧನೆಯಲ್ಲೇ ಇರ್ತೇವೆ. ಅದಕ್ಕೆ ಋಷಿಮುನಿಗಳು ಸಹ ಹಿಂದೆ ಉಪವಾಸ ಮಾಡಿದಾಗ ದೇಹ ದಂಡಿಸುವಾಗ ಉಪವಾಸ ಮಾಡಿ ಹಗುರವಾಗಿ ದ್ರವ ಪದಾರ್ಥನ ಇತಿಮಿತಿಯಲ್ಲಿ ದೇಹಕ್ಕೆ ನೀಡ್ತಾ ಇದ್ರು. ಆ ರೀತಿಯಲ್ಲಿ ತಮ್ಮ ಉಪವಾಸದ ಆಚರಣೆಗೆ ತಿಲಾಂಜಲಿಯನ್ನ ಇಡ್ತಾ ಇದ್ರು. ಅದಕ್ಕಾಗಿ ಅದರ ಮೂಲ ಅರ್ಥವನ್ನ ತಿಳ್ಕೊಳ್ಬೇಕು ಉಪವಾಸ. ಅದು ಬಾಬಾರವರು ಸಚ್ಚಿತ್ರದಲ್ಲಿ ಹೇಳಿದ್ದಾರೆ. ಮೂಲ ತಿರುಳುಗಳನ್ನ ತಿಳ್ಕೊಳ್ಬೇಕು. ಹಾಗೆ ನಾವು ಉಪವಾಸ ಮಾಡಿ ಯಾವುದೋ ಒಂದು ಹರಕೆಗಳನ್ನು ಇಟ್ಕೊಂಡ ಮನದ ಅಭಿಲಾಷೆಗಳನ್ನ ಇಟ್ಕೊಳ್ತೇವೆ ನಾವು. ನಾನು ಉಪವಾಸ ವ್ರತ ಮಾಡ್ತೇನೆ, ಈ ವ್ರತವನ್ನ ಮಾಡ್ತೇನೆ. ಆಕೆಗೆ ಮಂಕುತಿಮ್ಮದವರು ಒಂದು ಕಡೆ ಹೇಳ್ತಾರೆ, ರಥನೋದಯ ಜರಕ್ಕೆ ಸಿಲುಕದಿಯು ಶಿಶುವಿರದು, ವಿಧಿಯೊದಗೆ ಸಿಕ್ಕದಿಹ ದರಜಂತಿ ವಿಹರದು, ವದೆಪೆಟ್ಟು ಮುಗಿದಂದು ರಾವ್ ದಷ್ಟದೆ ಹೊರಟ ವಿಧಿಬಿಂಬೋ ನೀನು ಮಂಕುತಿಮ್ಮ. ನೋಡಿ, ಮಗುವಿಗೆ ಹಲ್ಲು ಹುಟ್ಟುವಾಗ ಜ್ವರ ಬಂದೇ ಬರ್ತದೆ, ಅದು ತಪ್ಪಿಸ್ಲಿಕ್ಕೆ ಸಾಧ್ಯತೆ ಇದೆಯೇ? ಅದನ್ನು ತಪ್ಪಿಸುವ ಶಿಶು ಇಲ್ಲವೇ ಇಲ್ಲ. ಅದು ವಿಧಿಯ ಹಾಗೆ ವಿಧಿಯ ವಧಕ್ಕೆ ಸಿಕ್ಕದೇ ಇರುವಂತಹ ಮನುಷ್ಯನೇ ಇಲ್ಲ. ವಿಧಿ ಆಟ ಆಡಿಸುತ್ತೆ. ನಾವೆಲ್ಲ ವಿಧಿಯ ಆಟದ ವಸ್ತುಗಳು. ಕೇವಲ ವ್ರತ ಮಾಡಿದಂತಕ್ಕೆ ನಾನು ಆ ವಿಧಿಯ ಆಟದಿಂದ ತಪ್ಪಿಸಿಕೊಳ್ಬಹುದು ಎಂದು ಶುದ್ಧ ಒಂದು ತಪ್ಪು ಭಾವನೆ. ಸಾವು ನೋವುಗಳನ್ನು ನಾವು ಅನುಭವಿಸಲೇಬೇಕು. ವಿಧಿಯ ವದೆತ ಮುಗಿದೇ ಮುಗೀತದೆ. ಆಗ ರಾವಿನ ದಷ್ಟಕ್ಕೆ ಸಿಕ್ಕಿ ಅನಂತರ ಹೊರಬಂದ ಚಂದ್ರನಂತೆ ನಾವು ಆಗ್ತೀವಿ. ಅದು ಆಗಬೇಕಿದ್ರೆ ಉಪವಾಸ ವ್ರತವೇ ಒಂದು ಸಾಧನೆಯ ಮಾರ್ಗ ಅಲ್ಲ. ಸಾಧನೆಯಿಂದ ಉಪವಾಸ ಮಾಡಿ, ಆವಾಗ ನಮ್ಮ ಜೀವನದ ನಮ್ಮದ ಭಾವನೆಗಳಿಗೆ ತಕ್ಕ ಪ್ರತಿಫಲ ಬರ್ತದೆ. ಹಾಗಾಗಿ ಬಾಬಾರವರು ಸಾಯಿ ಸಚ್ಚರಿತದಲ್ಲಿ ಹೇಳ್ತಾ ಇದ್ರು, ಅದರಿಂದ ಉಪವಾಸವನ್ನ ದಂಡಿಸಿ ಮಾಡಬೇಡಿ, ಪರಮಾತ್ಮನ ಸಾಕ್ಷಾತ್ಕಾರ ಆಗುವುದಿಲ್ಲ. ಆತ್ಮವನ್ನ ಮೊದಲು ತೃಪ್ತಿಪಡಿಸಬೇಕು. ಆದ್ದರಿಂದ ಆಹಾರದ ಭಾಗ ಸ್ವಲ್ಪವೂ ಹೊಟ್ಟೆಯಲ್ಲಿ ಇಲ್ಲದೇ ಇದ್ರೆ ಆ ಪರಮಾತ್ಮನನ್ನ ನೇತ್ರಗಳಿಂದ ಹೇಗೆ ನೋಡಬಹುದು? ಅವನ ಕೀರ್ತನನ್ನ ಯಾವ ರೀತಿ ಮಾಡಬಹುದು? ಹಾಗಾಗಿ ಸರ್ವ ನಮ್ಮ ಇಂದ್ರಿಯಗಳಿಗೆ, ನಮ್ಮ ಸರ್ವ ಅವಯವಗಳಿಗೆ ಆಹಾರ ದೊರಕಬೇಕು. ಹಾಗಾಗಿ ಉಪವಾಸ ಅಂತ ಅತಿ ಉಪವಾಸ ಮಾಡುವುದು ಒಳ್ಳೆಯದಲ್ಲ, ಅತಿಯಾಗಿ ತಿನ್ನುವುದು ಒಳ್ಳೆಯದಲ್ಲ. ಅಂತಿಮವಾಗಿ ಇದರ ಸಾರಾಂಶ ಇಷ್ಟೇ, ಉಪವಾಸ ವ್ರತದಿಂದ ಸಾಧನೆ ಆಗಲ್ಲ, ಸಾಧನಾ ಮಾರ್ಗದಿಂದ ಉಪವಾಸನ ಮಾಡಬೇಕು. ಹೇಗೆ 9 ದಿನ ಕೇವಲ ನಿಂಬೆ ಹಣ್ಣಿನ ರಸದಿಂದ ಹೇಗೆ ಉಪವಾಸ ಮಾಡ್ತಾರೋ, ನವರಾತ್ರಿ ಉಪವಾಸವನ್ನು ಮಾಡ್ತಾರೋ, ಪ್ರಧಾನಿ ಅಷ್ಟೆಲ್ಲ ಉತ್ತರ ಭಾರತದಲ್ಲಿ ಅಖಂಡಿತವಾದಂಥ ಈ ನವರಾತ್ರಿ ಉತ್ಸವದಲ್ಲಿ ಅದನ್ನು ಸಾಧನೆ ಮಾಡ್ತಾರೆ. ಆದರೆ ಸಾಧನಾ ಮಾರ್ಗದ ಪೀಠಿಕೆ ಹಿಂದಿರಬೇಕು. ಕೇವಲ ಒಂದು ದಿನದ ಆಚರಣೆ ಅಲ್ಲ ಉಪವಾಸ. ಸಾಧನೆ ಮಾಡ್ತಾ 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 ಅನುಸಂಧಾನ, ಪ್ರವಚನ, ಸತ್ಸಂಗದಲ್ಲಿ ತೊಡಗಿಕೊಂಡು ಕ್ರಮೇಣ ಅದೇ ತಿರುಳಿನಲ್ಲಿ ಇದ್ದುಕೊಂಡು ಸಾಧನಾ ಮಾರ್ಗದಿಂದ ಉಪವಾಸನ ಮಾಡಬೇಕು. ಆವಾಗ ಅದರ ಒಂದು ಮನಸ್ಸಿಗೆ ಶಾಂತಿ, ನೆಮ್ಮದಿ ಇರುತ್ತೆ. ಅದು ಸಾಧನಾ ಮಾರ್ಗಕ್ಕೆ ಮತ್ತು ಪುಷ್ಟಿಯನ್ನು ಕೊಡ್ತದೆ ಉಪವಾಸ. ಅದಕ್ಕಾಗಿ ಸಾಧನಾ ಮಾರ್ಗದಿಂದ ಉಪವಾಸನ ಮಾಡಿ, ಉಪವಾಸ ಮಾಡಿಕೊಂಡೇ ಸಾಧನೆ ಮಾಡ್ತಂದ್ರೆ ಅದು ತಪ್ಪು ಭಾವನೆ ಅಂತ ಮತ್ತೊಂದು ಹೇಳುತ್ತಾ, ಸಾಯಿಯ ಸುವಿಚಾರಗಳನ್ನು ಹಾಗೆ ವಿಚಾರಗಳನ್ನು ಹೇಳ್ತಾ ಮಂಡಿಸ್ತಾ, ಯಾರು ದೇವನ್ನ ದಂಡಿಸಿ ಉಪವಾಸ ಮಾಡಬೇಡಿ, ಸಾಧನಾ ಮಾರ್ಗಕ್ಕೆ ಮೂಲವಾದಂಥ ಒತ್ತನ್ನು ಕೊಡಿ. ಅಂಗೈಯಲ್ಲಿ ಬೆಣ್ಣೆ ಇದ್ದಂತೆ ಎಲ್ಲೂ ನೀವು ಹುಡುಕಬೇಕಾಗಿಲ್ಲ, ನಿಮ್ಮಲ್ಲೇ ಅಸ್ತ್ರಗಳಿವೆ. ಹಾಗಾಗಿ ಸಾಧನಾ ಮಾರ್ಗದಿಂದ ನಾಮ, ಜಪ, ಸಂಕೀರ್ತನೆ, ಸತ್ಸಂಗದಲ್ಲಿ ತೊಡಗಿಸಿಕೊಂಡು ಸಾಧನೆಗೆ ಪೂರಕವಾಗಿ ಅಂತ ಹೇಳಿಕೊಂಡು ಉಪವಾಸನ ಮಾಡಿ ಹೇಳ್ತಾ, ಎಲ್ಲರಿಗೂ ಇವತ್ತಿನ ಗುರುವಾರದ ಸಾಯಿಬಾಬಾರವರ ಆಶೀರ್ವಾದ, ಬಾಬಾರವರ ಅಮೃತ ಸಿಂಚನವಾದಂಥ ಅಮೃತಧಾರೆ ಸದಾ ಸಾಯಿ ಭಕ್ತರಿಗೆ ಲಭಿಸಲಿ ಅಂತ ಇವತ್ತಿನ ದಿನ ಶುಭಮಯವಾಗಲಿ. ಅವರು ಮನಸ್ಸಲ್ಲಿ ಅಂದುಕೊಂಡಿದ್ದಂಥ ಎಲ್ಲ ಭಾವನೆಗಳು ಬಾಬಾರವರ ಹೃದಯಕ್ಕೆ ಮಿಡ್ತದೆ. ಖಂಡಿತವಾಗಿ ಬಾಬಾ ನಿಮ್ಮದ ಭಾವನೆಗಳ ನಾದವನ್ನು ಬಾಬಾ ಆಲಿಸ್ತಾರೆ. ಬಾಬಾ ಹೇಳಿದಂತೆ ನನ್ನ ಸಮಾಧಿಯ ಮಂದಿರದ ಪ್ರತಿಯೊಂದು ಮೂಳೆಗಳು ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀವಿ ಅಂತ ಬಾಬಾ ತಮ್ಮ 11 ವಚನದಲ್ಲಿ ಹೇಳಿದ್ದಾರೆ. ದ್ವಾರಕಾಮಾಯಿ ನನ್ನ ತಾಯಿಯ ಸ್ಥಾನ. ಆ ದ್ವಾರಕಾಮಾಯಿಯಲ್ಲಿ ಯಾರು ಬಂದು ಪಾದ ಇಡ್ತಾರೋ ಅವರ ಕಷ್ಟಗಳು ದೂರ ಆದಂತೆ. ಹಾಗಾಗಿ ಆ ದ್ವಾರಕಾಮಾಯಿಯನ್ನು, ಸಮಾಧಿ ಮಂದಿರವನ್ನು, ಚಾವಡಿ ಸ್ಥಾನವನ್ನು, ಖಂಡೋಬಾ ದೇವಾಲಯವನ್ನು ತಾವು ಪ್ರಾರ್ಥಿಸುತ್ತಾ, ಬಾಬಾವರ ಗುರುಸ್ಥಾನ ಬೇವಿನ ಮರದ ಸ್ಥಾನವನ್ನು ಮನದಲ್ಲಿ ಸ್ಥಾಪಿಸ್ತಾ ಶುಭವಾಗಲಿ ಅಂತ ಹೇಳ್ತಾ, ಸಾಯಿ ಎಲ್ಲರಿಗೂ ಶುಭವಾಗಲಿ, ಒಳ್ಳೇದು ಮಾಡಲಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಸಾಯಿರಾಮ್.